Okay.
ನಾವೀಗ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿರುವಂತಹ ಮೂಡುಬಿದ್ರಿ ವಿಧಾನಸಭಾ ಕ್ಷೇತ್ರಕ್ಕೆ ಬರುವಂತಹ ಕೈಕಂಬದಲ್ಲಿದ್ದೀವಿ. ಕೈಕಂಬದಲ್ಲಿ ಜನರ ಮೂಡು ಕೈ ಮೇಲೆ ಇದೆಯೋ ಕಮಲವನ್ನ ಅರಳಿಸ್ತಾರೋ ನೋಡೋಣ. ಹಾಗಾದ್ರೆ ಜನ ಏನ್ ಹೇಳ್ತಾರೆ ಒಬ್ಬೊಬ್ಬರತ್ರನೇ ಮಾತನಾಡ್ತಾ ಹೋಗೋಣ. ಸರ್, ಎಲೆಕ್ಷನ್ ಬಂದಿದೆ, ಏನ್ ಅನ್ಸುತ್ತೆ ಈ ಸಲ?
ಹೌದು, ಈ ಸಲ ಮೋದಿ ಬರಬೇಕಲ್ಲ.
ಮೋದಿ ಬರ್ಬೇಕು.
ಹೌದು,
ಯಾಕೆ?
ಮೋದಿಯಿಂದ ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಹೆಸರು ಬಂದಿದೆ. ಈಗ ಇಡೀ ವಿಶ್ವಕ್ಕೆ ಲೀಡರ್ಶಿಪ್ ಅವರದ್ದೇ ಅಲ್ವಾ, ಮೋದಿದೇ ಅಲ್ವಾ?
ಹ್ಮ್ ಹ್ಮ್
ಆದ್ರೆ ಮೋದಿ ಬರಬೇಕು.
ಈ ಸಲ ಪದ್ಮರಾಜ್ ಮತ್ತು ಚೌಟ ನಿಂತಿದ್ದಾರೆ.
ಹೌದು, ಅಲ್ಲ ನಾವು ಮೋದಿಗೆ ನೋಡಿ ಓಟು ಕೊಡೋದು.
ಸೊ ನೀವು ಕ್ಯಾಂಡಿಡೇಟ್, ಇಲ್ಲಿನ ಕ್ಯಾಂಡಿಡೇಟ್ ನೋಡಲ್ಲ. ಹಾ, ಮೋದಿ.
ಹೌದು,
ಓಕೆ, ಅಭಿವೃದ್ಧಿ ಅಥವಾ ಹ್ಮ್
ಹಾ, ಅಭಿವೃದ್ಧಿ ಆಗಿದೆ ಅಲ್ಲ. ಈಗ ನಮಗೆ ರೇಟ್ ಎಲ್ಲ ನಿಮಗೆ ಜಾಸ್ತಿ ಇರ್ಬೋದು, ಆದರೆ ಉಳಿದ ಟೈಮ್ನಲ್ಲಿ ಕೂಡ ರೇಟ್ ಜಾಸ್ತಿ ಉಂಟು.
ಹ್ಮ್ ಹ್ಮ್
ಈಗ ರಕ್ಷಣೆ ವಿಷಯದಲ್ಲಿ ನೋಡುವುದಾದ್ರೆ ಈಗ ಪಾಕಿಸ್ತಾನ ಅಥವಾ ಚೈನಾ ಆಗಲಿ, ಯಾವುದು ಈಗ ಮಾತಾಡುವುದಿಲ್ಲ.
ಹ್ಮ್ ಹ್ಮ್
ಮೋದಿ ಎಲ್ಲರ ಹತ್ರ, ಎಲ್ಲ ದೇಶದವರಿಗೆ ಮೋದಿಯವರಿಗೆ ಸಲ ಮಾಡಿದ್ದಾರೆ, ಈಗ ವಿಶ್ವಗುರು ಆಗಿದ್ದಾರೆ.
ಹ್ಮ್ ಬೆಲೆ ಏರಿಕೆ ಇದೆ, ನಿರುದ್ಯೋಗ ಸಮಸ್ಯೆ ಇನ್ನು ಹಾಗೆ ಇದೆ, ಹದಿನೈದು ಲಕ್ಷ ಹಾಕ್ತೀನಿ ಅಂತ ಹೇಳಿ ಹಾಕ್ಲಿಲ್ಲ.
ನೋಡಿ, ನಿರುದ್ಯೋಗ ಎಂದು ಹೇಳಿದ್ರೆ ಜನಸಂಖ್ಯೆ ಎಷ್ಟೇ ಫಾಸ್ಟ್ ಆಗುವಾಗ ನಿರುದ್ಯೋಗ ಇರ್ತದೆ. ಈಗ ಎಂತ ಎಂತ ಆಗ್ಬೇಕಂದ್ರೆ ಒಂದು ಫ್ಯಾಮಿಲಿಗೆ ಒಂದು ಮಗು ಅಥವಾ ಎರಡು ಮಗು ಆಗ್ಬೇಕು.
ಹ್ಮ್
ನೀವು ಹತ್ತು ಇಪ್ಪತ್ತು ಮಕ್ಕಳು ಮಾಡಿ ನಿಮಗೆ ನಿರು ಉದ್ಯೋಗ ಬೇಕಂದ್ರೆ ಎಲ್ಲಿಂದ ಕೊಡೋದು?
ಹ್ಮ್ ಹ್ಮ್ ಏನ್ ಮಾಡ್ತೀರಾ ಸರ್ ನೀವು?
ಸರಿ ಅಲ್ವಾ? ಹಾಗೆ ನಾನಾ ನಾನು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸಕ್ಕೆ.
ಕೆಲಸ ಮಾಡ್ತಿದ್ದೀರಿ.
ಹೌದು ಹೌದು, ಹಾಂ, ಚೆನ್ನಾಗಿದೆ.
ಓಕೆ, ಕೆಲಸ ಎಲ್ಲ ಚೆನ್ನಾಗಿದೆಯಾ? ಓಕೆ, ಸೊ ಎಲೆಕ್ಷನ್ ಅಲ್ಲಿ ಈ ಸಲ ಏನೇ ಆದ್ರೂ ಮೋದಿ ಬರ್ಬೇಕು ಅಂತ ಹೇಳ್ತಿದ್ರಿ.
ಬರಬೇಕು ಬರಬೇಕು.
ಏನ್ ಮಾಡ್ತಿದ್ದೀರಿ ಮೇಡಮ್ ನೀವು ಕೆಲಸ?
ಸಿ ಆಫೀಸಲ್ಲಿ ವರ್ಕ್ ಮಾಡಿ
ಸಿ ಆಫೀಸಲ್ಲಿ. ಪಾಲಿಟಿಕ್ಸ್ ಎಲ್ಲ ಗಮನಿಸ್ತಿದ್ದೀರಾ?
ನೋಡ್ತಿದ್ದೇವೆ.
ಓಕೆ, ರಾಜ್ಯದಲ್ಲಿ ಗ್ಯಾರಂಟಿ ಕೊಡ್ತಿದ್ರಲ್ಲ, ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ, ಬಸ್ ಫ್ರೀ, ಅವೆಲ್ಲ ಸಿಗ್ತಾ ಇದೆಯಾ ನಿಮ್ಗೆ?
ನಮ್ಗೆ ಯಾವುದು ಫೆಸಿಲಿಟಿ ಸಿಗ್ತಾ ಇಲ್ಲ ಇಲ್ಲ ನಾವು ಬಿ ಜೆ ಪಿಗೆ.
ಯಾವ್ದು ಸಿಗ್ತಾ ಇಲ್ಲ? ಓಕೆ, ನೀವು ಪಕ್ಕಾ ಬಿಜೆಪಿ.
ಹೌದು,
ಓಕೆ, ಮೊದಲಿಂದ ಬಿಜೆಪಿ ಅಥವಾ?
ಮೊದಲಿಂದಲೂ ಬಿ ಜೆ ಪಿ.
ಓಕೆ, ಎಸ್ ವೋಟ್ ಮಾಡಿದ್ದೀರಿ?
ಎಲ್ಲ ಎಂಟು ವರ್ಷದಿಂದ ಮಾಡ್ತಿದ್ದೇವೆ.
ಮಾಡ್ತಾ ಇದ್ದೀರಿ. ಸೊ ಅವಾಗಿಂದ ಇಲ್ಲಿವರೆಗೂ ಚೇಂಜ್ ಆಗಿಲ್ಲ?
ಇಲ್ಲ, ಚೇಂಜ್ ಆಗಿಲ್ಲ, ಸೇಮ್ ಬಿ ಜೆ ಪಿ.
ಹ್ಮ್ ಓಕೆ, ಯಾವ ಕಾರಣಕ್ಕಾಗಿ ಬಿಜೆಪಿ?
ಇಂಡಿಯಾ ಇಂಪ್ರೂವ್ ಆಗ್ತಾಯಿದೆ, ಡೆವಲಪಿಂಗ್ ಆಗ್ತಾಯಿದೆ, ಸೊ ಅದಕ್ಕೆ
ಹ್ಮ್ ಇಲ್ಲಿ ಅಭ್ಯರ್ಥಿಯನ್ನ ನೋಡ್ತೀರೋ ಅಥವಾ?
ಇಲ್ಲಿ ಕೂಡ ಬಿ ಜೆ ಪಿ, ಸೆಂಟ್ರಲಲ್ಲಿ ಕೂಡ ಬಿ ಜೆ ಪಿ ಬರ್ತದೆ.
ಹ್ಮ್ ಓಕೆ, ಈ ಸಲ ಯಾವ ವಿಷಯಗಳು ಇಂಪಾರ್ಟೆಂಟ್ ಆಗಿದೆ ಅಂತ ಅನ್ಸುತ್ತೆ ಚುನಾವಣೆಯಲ್ಲಿ?
ನಮ್ಮದು ದೇಶ ಇಂಪ್ರೂವ್ ಆಗಬೇಕು ಅಷ್ಟೇ, ಮತ್ತು ಜನಗಳಿಗೆ ಇಂಪ್ರೂವ್ ಆಗಬೇಕು.
ಹ್ಮ್
ಪಾಲಿಟಿಕ್ಸ್ ಜನ ನೋಡಬಾರ್ದು, ದೇಶ ಇಂಪ್ರೂವ್ ಆಗಬೇಕು ಅಷ್ಟೇ.
ಅಭಿವೃದ್ಧಿ ಆಗಿದೆಯಾ ಮೂಡುಬಿದ್ರೆ ಎಲ್ಲ?
ಆಗ್ತಾ ಉಂಟು,
ಹ್ಮ್ ಕೈಕಂಬ, ಮೂಡುಬಿದ್ರಿ, ದಕ್ಷಿಣ ಕನ್ನಡ ಆಗ್ತಾ ಇದೆ.
ಹಾಂ, ಡೆವಲಪಿಂಗ್ ಆಗ್ತಾ ಉಂಟು.
ಓಕೆ, ಹೆಂಗಿದೆ ಈ ಸಲ ಎಲೆಕ್ಷನ್?
ತೊಂದರೆ ಇಲ್ಲ, ಮೋದಿ ಬರ್ಬೋದು.
ಹ್ಮ್ Modi Modi ಗ್ಯಾರಂಟಿಯಾ ರಾಜ್ಯ guarantee?
Modi guarantee, Modi guarantee, Modi ಗ್ಯಾರ Modi guarantee.
Modi guarantee.
Raja guarantee ಪ್ರಯೋಜನ ಇಲ್ಲ ಅದು.
ಹ್ಮ್ ಪ್ರಯೋಜನ ಇಲ್ಲ. ಯಾಕೆ?
ಅದು ನಮ್ಮ ಹತ್ರ ತಗೊಂಡು ಗಂಡಸರ ತಗೊಂಡು ಹೆಂಗಸರಿಗೆ ಕೊಡುವುದು ಅಷ್ಟೇ.
ಗಂಡಸರಿಂದ ಹೆಂಗ ಹೆಂಡತಿಯರಿಗೆ?
ನಮಗೆ ಇದು ಡ್ರಿಂಕ್ಸ್ ಎಲ್ಲ ಮಾಲಿಗೆ ಹೋದ್ರೆ ಅದರ ರೇಟ್ ಎಷ್ಟು ಡಬ್ಬಲ್, ಅದು ನಮ್ಮಿಂದನೇ ತೆಗೆದು ಅವರಿಗೆ ಕೊಡುವುದು.
ಹ್ಮ್
ಅಷ್ಟೇ.
ಓಕೆ, ನಿಮ್ಮ ಮನೆಯವರಿಗೆ ಸಿಗ್ತಾ ಇಲ್ವಾ ಎರಡ್ ಸಾವಿರ ರೂಪಾಯಿ ಫ್ರೀ ಬಸ್?
ಹಾ, ಮನೆಯವರಿಗೆ ಯಾವ ಒಂದು ಎರಡು ಸಲ ಎರಡು ಸಲ ಸಿಕ್ಕಿದೆ.
ಹಾ ಹಾ ಹ್ಮ್ ಕರೆಂಟ್ ಬಿಲ್ ನಿಮ್ಗೆ ಕಡಿಮೆ ಆಗ್ತಿಲ್ವಾ?
ಬಸ್ಸಿಗೆ ನಮಗೆ ಅದು ಗೌರ್ಮೆಂಟ್ ಇಲ್ಲ ಮನೆಯವರಿಗೆ. ಹಾಂ, ಒಂದು ಎರಡು ಸಲ ಸಿಕ್ಕಿದೆ ಅಷ್ಟೇ. ಕರೆಂಟ್ ಬಿಲ್ ಒಂದು ಫಸ್ಟ್ ಸಲ ಜೀರೋ, ಅದಕ್ಕೆ ನೂರೈವತ್ತು ಇನ್ನೂರು ಹಾಗೆ ಬರ್ತದೆ.
ಹಾ ಹ್ಮ್ ಆಯ್ತಲ್ಲ, ಕಡಿಮೆ ಆಯ್ತಲ್ಲ.
ಹಾಂ, ಕಡಿಮೆ ಆಯಿತು.
ಹ್ಮ್
ಮುನ್ನೂರು ಮುನ್ನೂರು ಕಡಿಮೆ ಆಯಿತು ಅಷ್ಟೇ.
ಹ್ಮ್ ಅಭಿವೃದ್ಧಿ ಆಗ್ತಾ ಇದೆ.
ಹ್ಞೂ, ಅಭಿವೃದ್ಧಿ ಆಗ್ತದೆ, ರೋಡೆಲ್ಲ ಕರೆಕ್ಟ್ ಆಗ್ತದಲ್ಲ, ಅದುವೇ ಅಲ್ಲ ಅಭಿವೃದ್ಧಿ.
ಹ್ಮ್ ಹ್ಮ್ ಏನೀಗ ಯಾವ ಇದನ್ನ ನೋಡ್ಕೊಂಡು ಓಟ್ ಹಾಕ್ತಿದ್ದೀರಿ ನೀವು ಮೋದಿಗೆ?
ನಾವು ಮೋದಿ ಇದೆಲ್ಲ ಹಿಂದುತ್ವ ನೋಡಿ ಮೋದಿಗೆ
ಹ್ಮ್ ಹ್ಮ್ ಕಾಂಗ್ರೆಸ್ ಬಂದ್ರೆ ಕೆಲ್ಸ ಆಗತ್ತೆ ಅಂತ ಅನ್ಸಲ್ವ ನಿಮ್ಗೆ?
ಅದು ಪ್ರಯೋಜನ ಇಲ್ಲ.
ಆ
ಇಲ್ಲ, ಅವರು
ಈಗ ಆ, ಇಲ್ಲಿ ಈ ಸಲ ಹಿಂದುತ್ವನೇ ವಿಷಯ ಆಗತ್ತೆ ಅನ್ಸುತ್ತೆ, ರಾಷ್ಟ್ರೀಯತೆ ಹಿಂದುತ್ವ.
ಹಾಂ ಹಿಂದೂ ಹಿಂದುತ್ವನೇ.
ಹೇಗಿದೆ ಸರ್ ವ್ಯಾಪಾರ?
ಆ ಚೆನ್ನಾಗಿದೆ.
ಎಷ್ಟಿದು ಈಗ ಬಿಸಿಲಿಗೆ?
ಅದು ಇಪ್ಪತ್ತೈದು.
ಏನು ಬರೀ ಈ ತರ ತಗೊಳ್ತಾರಾ ಅಥವಾ ಕೂಲ್ ಡ್ರಿಂಕ್ಸ್?
ಇಲ್ಲ, ಬಿಸಿಲಿಗೆ ಕೋಲ್ಡ್ ಡ್ರಿಂಕ್ಸ್ ಜಾಸ್ತಿ.
ಹ್ಮ್ ಹ್ಮ್ ವ್ಯಾಪಾರ ಎಲ್ಲ ಚೆನ್ನಾಗಿದೆ, ಗ್ಯಾರಂಟಿ ಚೆನ್ನಾಗಿದ್ಯಾ?
ಹೌದು, ವ್ಯಾಪಾರ ಚೆನ್ನಾಗಿದೆ. ಗ್ಯಾರಂಟಿ ಬಗ್ಗೆ ಹೇಳಬೇಕಾದ್ರೆ ತುಂಬ ಹೇಳಲಿಕ್ಕುಂಟು.
ಹಾ
ಓಟ ಆಗುವ ಟೈಮಲ್ಲಿ ಆಮಿಷ ಒಡ್ಡಿದ್ದು ಎಲ್ಲರಿಗೂ ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ.
ಹ್ಮ್
ಡಿ ಕೆ ಸಿ ಅವರು ಹೇಳಿದರು, ನಿನಗೂ ಫ್ರೀ, ನಿನ್ನ ಹೆಂಡತಿಗೂ ಫ್ರೀ.
ಹ್ಮ್ ಹ್ಮ್
ಹಾಂ, ಮತ್ತು ಈ ಆ ನಂತರ ಏನಾಯಿತು, ಮಹಿಳೆಯರು ಎರಡು ಸಾವಿರ ರೂಪಾಯಿಗೆ ಇದು ಮಾಡಿ ಸರ್ವರ್ ಸರಿ ಇಲ್ಲ, ಅದಿಲ್ಲ, ಎರಡು ಮೂರು ತಿಂಗಳು ಮುಂದೆ ಹೇಳ್ಕೊಂಡು ಹೋದರು.
ಹ್ಮ್
ಆನಂತರ ಏನಾಯ್ತು ಅಂತ ಹೇಳಿದರೆ, ಎರಡು ಸಾವಿರ ಹೋಗಿ ಕೇಳುವಾಗ ಟ್ಯಾಕ್ಸ್ ಇದ್ದವರಿಗೆ ಇಲ್ಲ ಅಂತ ಹೇಳಿದರು. ಅದು ತುಂಬ ದೊಡ್ಡ ಅನ್ಯಾಯ. ಸೋನಿಯಾ ಗಾಂಧಿ ಬಂದರು, ಪ್ರಿಯಾಂಕಾ ಬಂದರು, ರಾಹುಲ್ ಗಾಂಧಿ ಬಂದರು, ಡಿ ಕೆ ಸಿ, ಸಿದ್ದರಾಮಯ್ಯ ಎಲ್ಲ ಬ್ಯಾಜ್ ಇಟ್ಕೊಂಡು ಐದು ಫ್ರೀಗಳಂತ ಹೇಳಿದರು. ನಾವು ಕೇಳಲಿಕ್ಕೆ ಹೋದರೆ ಟ್ಯಾಕ್ಸ್ ಇದ್ದವರಿಗೆ ಇಲ್ಲ, ಕರೆಂಟ್ ಬಿಲ್ ಇನ್ನೂರು ಯೂನಿಟ್ ಫ್ರೀ ಅಂತ ಎಲ್ರಿಗೂ ಹೇಳಿದರು. ನಮಗೆ ಬೇಕಾದರೆ ಎಷ್ಟು ಬರಲಿ, ಇನ್ನೂರು ಯೂನಿಟ್ ಕೊಡಬೇಕಲ್ಲ. ದೊಡ್ಡ ಮೂರು ಸಾವಿರ ಬರೋವರೆಗೆ ಇಲ್ಲ, ಇನ್ನೂರು. ಅದು ಆ ನಂತರ ಅವರು ಅಜೆಂಡಾ ಮಾಡಿದ್ದು. ಮೊದಲು ಹೇಳುವಾಗ ಪ್ರಾಮಿಸ್ ಮಾಡಿದ್ದೇನು, ಆ ಪ್ರಾಮಿಸ್ ಪ್ರಕಾರ ಕೊಡಲಿಲ್ಲ. ಅದೇ ಥರ ಅಕ್ಕಿ ಕೂಡ ಹಾಗೆ ಹತ್ತು ಕೆ ಜಿ ಕೊಡ್ತೇನೆ ಅಂತ ಹೇಳಿದ್ದು, ಐದು ಕೆ ಜಿ ಸೆಂಟ್ರಲ್ ಗೌರ್ಮೆಂಟ್ ಇದ್ದು, ಐದು ಕೆ ಜಿ ಇವರು ಅದರ ಬದಲು ಹಣ ಅಂತ. ಅದು ನಾಲ್ಕೈದು ತಿಂಗಳ ನಂತರ ಅದು ಇನ್ನೂ ಯಾವ ಪರಿಸ್ಥಿತಿ ಬಂದು ಮುಟ್ತದೆ ಅಂತ ಗೊತ್ತಿಲ್ಲ. ಮತ್ತು ಎಲ್ಲ ಆಮಿಷಗಳು ಮಾತ್ರ, ಅಭಿವೃದ್ಧಿಯ ಕಡೆಗೆ ಗಮನವೇ ಈವರೆಗೆ ಕೊಡಲಿಲ್ಲ. ಎಲ್ಲ ಇದರೆಲ್ಲ ಹೋರಾಟದಲ್ಲೇ ಇದ್ದಾರೆ ಅವರು.
ಹ್ಮ್
ನಾನು ನಾವು ಫ್ರೀ ಕೊಡ್ತೀವಿ ಬಂದು ಒಂದು ತಿಂಗಳಾಗುವಳೆ ನುಡಿದಂತೆ ಸರ್ಕಾರ ಕೊಟ್ಟಿಲ್ಲ ಆವಾಗ.
ಹ್ಮ್ ಹ್ಮ್ ಹ್ಮ್
ಆನಂತರ ಎರಡು ಮೂರು ತಿಂಗಳ ನಂತರ ಕೊಟ್ಟದ್ದು. ಫಸ್ಟ್ ಬಂದ ಕೂಡಲೇ ನುಡಿದಂಥ ಸರ್ಕಾರ ಈಗ ಕೂಡ ಅದೇ ಆಗ್ತಾ ಇದ್ದಾರೆ ಅವರು.
ಹ್ಮ್ ಐದು ಗ್ಯಾರಂಟಿ ಕೊಟ್ಟು.
ಆದ್ರಿಂದ ಅದಕ್ಕೆ ನಮಗೆ ಕೊಡಲಿಕ್ಕೆ ಮನಸ್ಸಿಲ್ಲ.
ಓಕೆ.
ಅಂದರೆ ಒಂದು ಮಧ್ಯಮ ವರ್ಗದವರಿಗೆ ಅಂತ ಹೇಳಿದರೆ ಟ್ಯಾಕ್ಸ್ ಇದ್ದವರಿಗೆ ಇಲ್ಲ. ಅದು ಎಷ್ಟು ಜನರಿಗೆ ಕೊಟ್ಟಿದ್ದಾರೆ ಇಲ್ಲ ಅಂತ ಅಂಕಿಅಂಶಗಳಿಲ್ಲ.
ಹ್ಮ್
ಸರ್ವರ್ ಸರಿ ಇಲ್ಲ, ಸರ್ವರ್ ಯಾವ ಸೈಬರ್ಗೆ ಹೋದರೂ ಇಲ್ಲ ಅಂತ.
ಹ್ಮ್ ಸೆಂಟ್ರಲ್ ಗವರ್ಮೆಂಟ್ ದುಡ್ಡು ಕೊಡ್ತಾ ಇಲ್ಲ ಅಂತ ಹೇಳ್ತಿದಾರಲ್ಲ, ಸೆಂಟ್ರಲ್ ಇಂದ ಬರ್ಬೇಕಾದಂತಹ ಅನುದಾನ, ಬರ ಅನುದಾನ ಬಂದಿಲ್ಲ ನಮ್ಗೆ.
ಹಾಗೆ ಸೆಂಟ್ರಲ್ ಗೌರ್ಮೆಂಟ್ ರಾಜ್ಯ ಸರ್ಕಾರವನ್ನು ನಡೆಸುವುದು ಕರ್ತವ್ಯ ಮುಖ್ಯಮಂತ್ರಿ ಮತ್ತು ಅಲ್ಲಿಯ ಮಿನಿಸ್ಟರ್ಗಳಿಗೆಲ್ಲ. ಅವರು ಅದರ ಬದಲಾಗಿ ಪ್ರತಿಯೊಂದಕ್ಕೂ ಸೆಂಟ್ರಲ್ ಗೌರ್ಮೆಂಟ್ಗೆ ಅಂತ ರಾಜ್ಯ ಸರ್ಕಾರ ಯಾಕೆ ಬೇಕು?
ಹ್ಮ್
ಸೆಂಟ್ರಲ್ ಗೌರ್ಮೆಂಟ್ ಇದು ಮಾಡಲಿಲ್ಲ, ಸ ಇದು ಸರ್ವಾಧಿಕಾರ ಧೋರಣೆ ಅಂತ ಇವರು ಹೇಳುವ ಹಾಗೆ ಅವರಿಗೆ ರಾಷ್ಟ್ರಪತಿ ಆಡಳಿತ ತರ್ಬೋದಲ್ಲ. ಎಲ್ಲದಕ್ಕೂ ಬೆಟ್ಟು ಮಾಡೋದು ಅವರಿಗೆ. ಆದರೆ ಬರ ಬಂದರೆ ಸಹ ಅವರು ಕೊಡಲಿಲ್ಲ, ಇವರು ಕೊಡಲಿಲ್ಲ ಅಂತ ಹೇಳಿದ್ರೆ ಹಾಗೆ ಇದು ಏನು ಆಮಿಷ ಒಡ್ಡಿ ಬಂದ ಸರ್ಕಾರ, ನಿಜವಾಗಿ ಒಂದು ಬಹುಮತವಾಗಿ ಬಂದ ಇದಲ್ಲ. ಆಮಿಷ ಒಡ್ಡಿ ನಿಜವಾಗಿ ಚುನಾವಣಾ ಆಯೋಗ ಕ್ರಮ ತಗೊಳ್ಬೇಕು. ಯಾಕೆಂತ ಹೇಳಿದರೆ ಆಮಿಷ ಒಡ್ಡಿ ಓಟು ಕೇಳುವಂಥದ್ದು ಯಾವುದೂ ಇಲ್ಲ. ನಾವು ಅದು ಕೊಡ್ತೇವೆ ಅಂತ ಇದು ಕೊಡ್ತೇವೆ. ಅಭಿವೃದ್ಧಿಯ ಬಗ್ಗೆ ಮಾತಾಡಲಿ,
ಈಗ ಮೋದಿ ಗ್ಯಾರಂಟಿ ನಾನೇ ಅಂತ ಹೇಳ್ತಿದ್ದಾರೆ, ಅದು ಗ್ಯಾರಂಟಿ.
ಅವರು ಯಾವ ಬಗ್ಗೆ ಗ್ಯಾರಂಟಿ ಕೊಡ್ತಾ ಇದ್ದಾರೆ? ಭಾರತವನ್ನು ಒಂದು ಉತ್ತುಂಗಕ್ಕೆ ಕೊಂಡೋಗುವಂಥದ್ದು ಮತ್ತು ಅವರ ಆಮಿಷ ಒಡ್ಡುವುದಿಲ್ಲ. ನಿಮಗೆ ಪ್ರತಿ ಜನತೆಗೆ ನಾನು ಅಷ್ಟು ಕೊಡ್ತೇನೆ ಇಷ್ಟು ಕೊಡ್ತೇನೆ ಅಂತ ಹೇಳಿ ಆಮಿಷ ಒಡ್ಡಿ ತಗೊಳ್ಳೋದಲ್ಲ. ಅವರಿಗೆ ಇಂಟ್ರೆಸ್ಟಲ್ಲಿ ಅವರಿಗೆ ನಾವು ಕೊಡ್ತೇವೆ ಅಂತ ಹೇಳುವ ಅಭಿಪ್ರಾಯ ಜನ ಅಭಿಪ್ರಾಯ ಬಂದಿದೆ. ಯಾಕೆ ಅಂತ ಹೇಳಿದರೆ ಈಗ ಮುಸ್ಲಿಮರು ಹೇಳ್ತಾರೆ, ಕಾಂಗ್ರೆಸ್ ಬೇರೆ ಸರ್ಕಾರಗಳು ಎಲ್ಲರೂ ಹೇಳ್ತಾರೆ ಏನಂತ ಹೇಳಿದರೆ ಇದು ಬಿ ಜೆ ಪಿ ಜಾತ್ಯತೀತ ಪಕ್ಷ ಅಲ್ಲ ಅಂತ. ಯಾಕೆ ಅವರು ಹಿಂದೂಗಳನ್ನು ಓಲೈಸ್ತಾರೆ ಅಂತ. ಆದರೆ ಕಾಂಗ್ರೆಸ್ ಏನು ಮಾಡುದು? ಮುಸ್ಲಿಮರನ್ನು ಓಲೈಸುದು. ಅವರು ಸಹ ಜಾತ್ಯತೀತ ಅಲ್ವಲ್ಲ, ಅವರು ಒಂದು ಜಾತಿಯ ಬಗ್ಗೆ ಇದು ಅದು ಆ ಹಿಂದೂಗಳ ಬಗ್ಗೆ ಕೇಳುವ ಒಂದು ಪಕ್ಷ ಇರುವುದಾದ್ರೆ ಅದು ಬಿ ಜೆ ಪಿ ಮಾತ್ರ. ಆದರೆ ಇವರು ಮುಸ್ಲಿಮರನ್ನು ಮಾತ್ರ ಕ್ರಿಶ್ಚಿಯನ್ರನ್ನು ಮಾತ್ರ ಕೇಳ್ತಾರೆ. ಯಾಕೆ ಜಾತ್ಯತೀತ ಪಕ್ಷ ಆಗಿರಬೇಕು? ಅವರಿಗೆ ಜಾತಿ, ಅವರು ಸಹ ಜಾತ್ಯತೀತ ಪಕ್ಷ ಅಲ್ವೇ ಅಲ್ವಲ್ಲ. ಅವರು ಒಂದು ಮುಸ್ಲಿಂ ಮತ್ತು ಕ್ರಿಶ್ಚಿಯನನ್ನು ಓಲೈಸುವವರು. ಅವರು ಹೇಗೆ ಹೇಗೆ ಆಗ್ತಾರೆ ಜಾತ್ಯತೀತ ಪಕ್ಷ? ಹಿಂದೂಗಳು ನಾವು ಜಾತ್ಯತೀತ, ಬಿ ಜೆ ಪಿಯನ್ನು ಕೇಳಿದ ಕೂಡಲೇ ಜಾತ್ಯತೀತ ಪಕ್ಷ ಅಂತ ಹೇಳ್ತಾರೆ. ಆದರೆ ನಾವು ನಾನು ಒಂದೇ ಹೇಳುದು, ಜಾತ್ಯತೀತ ಪಕ್ಷ ಆಗಲಿ ಅಥವಾ ಬೇರೆ ಆಗಲಿ, ಒಂದು ಜನರ ಒಳಿತು. ಮೋದಿಗೆ ಯಾಕೆ ಓಟು ಕೊಡೋದು? ಈಗ ಇಲ್ಲಿ ಬ್ರಿಜೇಶ್ ಅವರು ನಿಂತಿದ್ದಾರೆ, ನಾವು ಅವರಿಗೆ ಕೊಡೋದು ಯಾಕೆ ಓಟು ಅಂತ ಹೇಳಿದರೆ, ಒಂದು ದೇಶದ ಬಗ್ಗೆ ಸ್ವಾಭಿಮಾನ ಬೇಕು. ಯಾಕಂತ ಹೇಳಿದರೆ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ವ್ಯಾಪಾರ ಮಾಡಿ ಇಲ್ಲೇ ಮದುವೆ ಆಗಿ ಇಲ್ಲೇ ಹೆಂಡತಿ ಮಕ್ಕಳು ಇದ್ದು ಇಲ್ಲೇ ಸತ್ತು ಈ ಭೂಮಿಯಲ್ಲಿ ಕೊಡುವಾಗ ಪಾಕಿಸ್ತಾನಕ್ಕೆ ಜೈ ಅನ್ನೋದು, ಆನಂತರ ಭಾರತವನ್ನು ದೂರುವುದು, ಆನಂತರ ಚಿತ್ರಹಿಂಸೆಗಳನ್ನು ಇಲ್ಲಿ ಕೊಡುವುದು ಜನ ಜನತೆಗೆ, ಇದೆಲ್ಲ ಸಲ್ಲದು. ದೇಶಾಭಿಮಾನದ ಯಾರಿಗೆ ಇದೆ ಅಂತ ಹೇಳಿದ್ರೆ ಚಿಕ್ಕ ಮಕ್ಕಳಿಗೆ ಗೊತ್ತಾಗ್ತದೆ. ಈಗ ದೇಶಾಭಿಮಾನದ ಬಗ್ಗೆ ಮೋದಿ ಮಾತಾಡುದಾ ಅಥವಾ ಎಲ್ರಿಗೂ ಗೊತ್ತಾಗ್ತದೆ. ಇವರೆಲ್ಲ ಯಾವುದೇ ಎಜೆಂಡಾ ಇಲ್ಲ. ಈಗ ಈಗ ಕಾಂಗ್ರೆಸ್ಸಿಗೆ ಯಾವುದೇ ಎಜೆಂಡಾ ಇಲ್ಲ. ಇವ್ರಿಗೆ ಹೇಳುದು ಮೋದಿ ಬರಬಾರ್ದು, ಅವರು ಇದಿಲ್ಲ, ಏನು ಬೇರೆ ಯಾವುದೇ ಎಜೆಂಡಾ ಇಲ್ಲ. ನಾವು ಭಾರತವನ್ನು ಹಾಗೆ ಮಾಡ್ತೇವೆ, ಉತ್ತುಂಗಕ್ಕೆ ಕೊಂಡೋಗ್ತೇವೆ, ನಾವು ಹಿಂದೆ ಇಂಥ ಬಡತನವನ್ನು ಹೇಳ್ತೇವೆ, ಏನಿಲ್ಲ ಅವರು. ಇವರು ನಾವು ಇಂದು ಭಾರತವನ್ನು ಇಂಥ ಸ್ಟೇಜಿಗೆ ಕೊಂಡೋಗಿ ಮುಟ್ಟಿಸ್ತೇವೆ. ಅದು ಕಣ್ಣೆದುರು ಉಂಟು. ಈಗ ಹದಿನಾಲ್ಕು ವರ್ಷದಲ್ಲಿ ಮೋದಿಯವರು ಏನು ಮಾಡಿದ್ದಾರೆ?
ಸೊ ನಿಮ್ಮ ನಿಮ್ಮ ಓಟು ಮೋದಿಗೆ.
ನನ್ನ ಮೋದಿ ಯಾಕೆ ಅಂತ ಹೇಳಿದರೆ ಭಾರತ ಭಾರತದ ಬಗ್ಗೆ ಸ್ವಾಭಿಮಾನ ಉಂಟು ಅವರಿಗೆ.
ಫೈನ್.
ಭಾರತವನ್ನು ಒಂದು ನಂಬರ್ ಒನ್ ಮಾಡಬೇಕಂತ ಆಸೆ ಉಂಟು. ಇದು ಯಾವ ಪಕ್ಷದವರು ಹೇಳುವುದಿಲ್ಲ ಇದನ್ನು. ಆದ್ರಿಂದ ನಮ್ಮದು ಓಟು ಅವರಿಗೆ. ಅವರು ಯಾಕೆ ನಾವು ಬ್ರಿಜೇಶ್ಗೆ ಅಂತ ಹೇಳ್ತಾರೆ, ಅವರು ಇವರು ಬಂದರೆ ಮಾತ್ರ ಅವರು ಬರ್ಲಿಕ್ಕೆ ಆಗುದು.
ದೇವಸ್ಥಾನಕ್ಕೆಲ್ಲ ಫ್ರೀ ಬಸ್ ಬಿಟ್ಟಿದಾರಲ್ಲ, ಅಂದ್ರೆ ಎಲ್ಲ ಬಸ್ಸಲ್ಲ ಸಿಗಲ್ವಾ ನಿಮ್ಗೆ?
ಇಲ್ಲಪ್ಪ,
ಪ್ರೈವೇಟ್ ಬಸ್ಸಲ್ಲಿ ಹೋಗೋದು.
ಪ್ರೈವೇಟ್ ಬಸ್ಸಲ್ಲಿ ಹೋಗೋದು.
ರಶ್ ಇತ್ತಾ?
ರಶ್, ತುಂಬ ರಶ್.
ರಶ್. ಓಕೆ. ಈಗ ಫ್ರೀ ಬಸ್ ಇದ್ದಾಗ ಅದ್ರಲ್ಲೇ ಹೋಗ್ಬೋದಲ್ಲ?
ಪುಳಲಿಗೆ ಹೋಗುದಿಲ್ಲ ಅಲ್ಲ ಫ್ರೀ ಬಸ್.
ಸಿಗಲ್ಲ ನಿಮ್ಗೆ, ಅದ್ರದ್ದು ಏನ್ ಲಾಭ ಆಗಲ್ಲ. ಗೃಹಲಕ್ಷ್ಮಿ ಎಲ್ಲ ಸಿಗ್ತಿದ್ಯಾ?
ಹಾಂ, ಸಿಗ್ತಿದೆ.
ಓಕೆ. ಇದು ಕರೆಂಟ್
ಕರೆಂಟ್ ಅರ್ಧ ಕಟ್ಟುದು, ಅರ್ಧ ಫ್ರೀ.
ಹಾ, ಓಕೆ, ಖುಷಿ ಇದೆ ಹಂಗಾದ್ರೆ ಈಗ ಫ್ರೀ ಸಿಗ್ತಿದೆ ಅಂತ ಖುಷಿ ಇದೆ.
ಖುಷಿ ಇದೆ.
ಈ ಸಲ ಎಲೆಕ್ಷನ್ ಹೆಂಗಿದೆ?
ನೋಡುವ ಏನೇನಾಗ್ತದೆ ಮುಂದೆ ಗೊತ್ತಿಲ್ಲ ಇನ್ನು ಕೂಡ.
ಹಾ, ಯಾರು ಓಟ್ ಕೇಳಕ್ಕೆ ಹೆಂಗ್ ಬರ್ತಾರೆ ಅದ್ರ ಮೇಲೆನಾ ಅಥವಾ ಈಗ ಮೊದ್ಲೇ ಡಿಸೈಡ್ ಮಾಡಿದೀರಾ ನೀವು ಯಾರಿಗೆ ಕೊಡ್ಬೇಕು ಅಂತ?
ಆದ್ರೆ ಇಲ್ಲ ಇಲ್ಲ ಡಿಸ್ ಡಿಸೈಡ್ ಮಾಡಲಿಲ್ಲ ಇನ್ನು ಕೂಡ. ಯಾರು ಬರ್ತಾರ ಅವರಿಗೆ ನೋಡುವ ಎಂತ ಆಗ್ತದೆ.
ಯಾರು ಮಾಡಿಲ್ಲ. ಹ್ಮ್, ಏನ್ ನೋಡಿ ಹಾಕ್ತೀರಿ ಓಟು?
ಯಾವುದಾದ್ರೂ ನೋಡುವ ಅಂತ ಹಾಕುವ.
ಹ್ಮ್, ನೀವೇನಾ ಡಿಸೈಡ್ ಮಾಡೋದು ಮನೆಯವರ?
ಮನೆಯವರು.
ಮನೆಯವರು ಅವ್ರು ಹೇಳ್ದಂಗೆ ನೀವು. ಹಾ, ಕಾಂಗ್ರೆಸ್ ಬಿಜೆಪಿ ಅಂತ ಹೇಳಿ ಅವ್ರು ಥಿಂಕ್
ನಮ್ಗೆ ಎಲ್ಲ ಒಂದೇ, ಕಾಂಗ್ರೆಸ್ ಆಗಲಿ ಬಿ ಜೆ ಪಿ ಆಗಲಿ ನಮ್ಗೆ ಎಲ್ಲ ಒಂದೇ.
ಬಟ್ ಒಂದ್ ಒಂದೇ ಓಟ್ ಇರೋದಲ್ವಾ?
ಯಾವುದಾದ್ರೂ ಒಂದು ಹಾಕುವ, ನೋಡುವ ಏನಾಗ್ತದೆ ಮುಂದೆ.
ಹ್ಮ್ ಹ್ಮ್ ಯಾರು ಬರ್ಬೇಕು ಅಂತ ಇದೆ ನಿಮ್ಗೆ?
ನಮಗೆ B J P.
BJP ಬರ್ಬೇಕು. ನಿಮ್ಗೆ?
ನಮಗೆ B J P.
BJP. ಯಾಕೆ?
ಯಾಕೆ ನನಗೆ ಗೊತ್ತಿಲ್ಲ, ನಾನು ಎಲ್ಲರೂ ಹೇಳುದು, ನಾನು ನಾನು ಹೇಳುದು.
ಸುಮ್ಮನೆ ಒಂದು ಬಿಜೆಪಿ ಬರ್ಲಿ ಅಂತ.
ಹ್ಮ್.
ಏನ್ ಅನ್ಸ್ತಿದೆ ಈ ಸಲ ಎಲೆಕ್ಷನ್?
ಯಾರಿಗೆ ಗೊತ್ತಾ? ಗೊತ್ತಿಲ್ಲ.
ವೋಟ್ ಹಾಕಲ್ವಾ?
ನಂದು ಇದ ಇದಾಗ್ಲಿಲ್ಲ ಇಲ್ಲಿ.
ಇಲ್ಲಿವರೆಗೂ ಹಾಕ್ಲಿಲ್ವಾ ನೀವು ಓಟು?
ಇಲ್ಲಿ ಯಾಕೆ, ನಾನು ಬೇರೆ ಕಡೆ ನಂದು.
ಓಕೆ, ಈಗ ಈ ಸಲ ಇದೆಯಾ ಇಲ್ಲಿ?
ಈ ಸಲ ಇಲ್ಲ.
ಯಾರಿಗೆ ಹಾಕ್ಬೇಕು ಅನ್ಕೊಂಡಿದೀರಿ?
ಯಾರಿಗೂ ಮೋದಿಗೆ ಹಾಕ್ಬೇಕು ಮತ್ತೆ.
ಮೋದಿಗೆ. ಓಕೆ, ಯಾಕೆ ಮೋದಿಗೆ?
ಅವರೆಲ್ಲ ಒಳ್ಳೇದೆಲ್ಲ ಮಾಡ್ತಾರಲ್ಲ.
ಹ್ಮ್, ಏನ್ ಒಳ್ಳೇದ್ ಮಾಡಿದಾರೆ ಅಂತ ಮಾತಾಡಿದೀರಾ ಮನೇಲೆಲ್ಲ?
ಮಾತಾಡಿದ್ದೇವೆ.
ಸರ್, ಬಿಸಿಲು ಬಿಸಿಲು ಜೋರಿದೆ, ಎಲೆಕ್ಷನ್ ಜೋರಿದೆಯಾ?
ಹಾಂ ಹೇಳಿ. ಹಾಂ ಹಾಂ ಹೌದು, ಜೋರುಂಟು.
ಹೆಂಗಿದೆ? ಯಾವ ರೀತಿಯಾಗಿ ಜೋರ್ ಅಂದ್ರೆ?
ಜೋರದೇ ಕಾಂಗ್ರೆಸ್.
ಕಾಂಗ್ರೆಸ್.
ಹ್ಞೂ ಕಾಂಗ್ರೆಸ್
ಏನ್ ಏನಕ್ಕೆ ಕಾಂಗ್ರೆಸ್?
ಅದು ಒಳ್ಳೆಯದು. ಒಂದು ಬಿ ಜೆ ಪಿ ಅದು ಖಾಲಿ ಹೇಳುದು ಮೋದಿ ಹಣ ಇದು ಕೊಡ್ತೇನೆ ಇದು ಕೊಡ್ತೇನೆ, ಏನು ಕೊಡುವುದಿಲ್ಲ ಅವ್ರು.
ಹ್ಮ್ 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 ಮಂಗ ಮಾಡೋದು.
ಖಾಲಿ ಸುಮ್ಮನೆ ಹೇಳುದು, ಖಾಲಿ ಮಂಗ ಮಾಡುದು ಜನಕ್ಕೆ.
ಹ್ಮ್ ಹ್ಮ್
ಹಾಂ, ಹಣ ಏನು ಕೊಡುವುದಿಲ್ಲ ಅವ್ರು, ಏನು ಕ ಫೆಸಿಲಿಟಿ ಏನು ಕೊಡುವುದಿಲ್ಲ, ಖಾಲಿ ಉಲ್ಟಾ ಉಲ್ಟಾ ಹೇಳುದು ಸುಮ್ಮನೆ.
ಹ್ಮ್ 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 ಈಗ ರಾಜ್ಯ ಗ್ಯಾರಂಟಿಗಳನ್ನ ಕೊಟ್ಟಿದೆಯಲ್ಲ ಕಾಂಗ್ರೆಸ್, ಎರಡ್ ಸಾವಿರ ಗೃಹಲಕ್ಷ್ಮಿ, ಬಸ್ ಫ್ರೀ.
ಹ್ಞೂ ಹೌದು, ಬರ್ತಾ ಇದೆ ಅಲ್ಲ ಬಸ್, ಅದು ಗೌರ್ಮೆಂಟ್ ಅಲ್ಲ, ಇದು ಪ್ರೈವೇಟ್ ಅಲ್ಲ ಅಲ್ಲ, ಫ್ರೀ ಲೇಡೀಸ್ಗೆ ಖಾಲಿ, ಲೇಡೀಸ್ಗೆ ಖಾಲಿ, ಲೇಡೀಸ್ಗೆ ಖಾಲಿ.
ಹಾ ಹಾ, ಲೇಡೀಸ್ ಇಲ್ಲಿ ಸಿಗ್ತಾ ಇಲ್ಲ ಇಲ್ಲಿನ ಭಾಗದವ್ರಿಗೆ. ಅದು ಇಲ್ಲಿನ ಭಾಗದವ್ರಿಗೆ ಸಿಗಲ್ಲ ಅದನ್ನು.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಆ ಸೈಡ್ ಇದೆ, ಬಸ್ಪೆ ಸೈಡ್ ಇಲ್ಲ, ಅಲ್ಲಿ ಮ್ಯಾಂಗ್ಳೂರ್ ಸೈಡ್ ಇಲ್ಲ.
ಹ್ಮ್ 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 ಏನ್ ಏನ್ ನೋಡಿ ನೀವು ಈ ಸಲ ಕಾಂಗ್ರೆಸ್ ಅಂತ ಅನ್ಕೊಳ್ತಿದ್ದೀರಿ?
ಇಲ್ಲಿ ಸಹ ಮಾಡಬೇಕಲ್ಲ ಅದು, ಕಾಂಗ್ರೆಸ್ ಅಲ್ಲಿ ಮಾಡಬೇಕು ಅದು. ಇದು ಒಳ್ಳೇದು ಉಂಟು ಕಾಂಗ್ರೆಸ್.
ಹ್ಮ್ ಇಲ್ಲಿನ ಕ್ಯಾಂಡಿಡೇಟಾ ಸ್ಟೇ ಸೆಂಟ್ರಲ್ ಅದನ್ನ ನೋಡ್ತಿದ್ದೀರಾ ನೀವು ಇಲ್ಲಿ ಕ್ಯಾಂಡಿಡೇಟ್?
ಎಲ್ಲಿದೆ ಎಲ್ಲಿದು ಸೆಂಟ್ರಲ್ ಸಹ ಆಗ್ಬೋದು ಒಳ್ಳೇದು.
ಹ್ಮ್
ಈಗ ಬರ್ತದೆ ಅಲ್ಲ ನೆಕ್ಸ್ಟ್ ಕಾಂಗ್ರೆಸ್ ಇನ್ಶಾಲ್ಲ ನೆಕ್ಸ್ಟ್.
ಆ ಹಾ ಹಾ ಇಲ್ಲಿ ಪದ್ಮರಾಜ್ ಅವರಿಗೆ ಓಟ್ ಹಾಕದ?
ಇಲ್ಲ ಇಲ್ಲ, ಕಾಂಗ್ರೆಸ್ ಪದ್ಮರಾಜ್, ಹಾಂ ಹೌದು,
ಕಾಂಗ್ರೆಸ್ ಇಲ್ಲಿ ಪದ್ಮರಾಜ್ ನಿಂತಿರೋದು. ಹಾ ಓಕೆ, ಯಾರು ರಾಹುಲ್ ಗಾಂಧಿ ಫೇವ್ರೇಟಾ ನಿಮ್ಗೆ?
ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್,
ಹ್ಮ್ ಹ್ಮ್ ರಾಹುಲ್ ಗಾಂಧಿ ಮಲ್ಲಿಕಾರ್ಜುನ್ ಖರ್ಗೆನಾ?
ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.